ನಂಗೆ ಮುಟ್ಟಾಗೋವರೆಗೂ ಅದ್ರ ಬಗ್ಗೆ ನಂಗೆ ತಿಳುವಳಿಕೆನೇ ಇರ್ಲಿಲ್ಲ. ಇದನ್ನೆಲ್ಲ ಯಾರು ಹೇಳ್ಕೊಡ್ತಾರೆ? ಮನೇಲಿ, ಶಾಲೇಲಿ ಹೇಳ್ಕೊಟ್ರೆ ಅಲ್ವಾ ನಂಗೂ ಅರ್ಥ ಆಗೋದು. ಒಂದು ಹೆಣ್ಣು 13ರಿಂದ 50 ವರ್ಷದೊಳಗೆ 444 ಋತುಚಕ್ರ ಅನುಭವಿಸ್ತಾಳಂತೆ. ಅಂದ್ರೆ ಅವಳ ಜೀವನದಲ್ಲಿ ಸುಮಾರು 8.5 ವರ್ಷಗಳಷ್ಟು ಕಾಲ ರಕ್ತಸ್ರಾವದಲ್ಲೇ ಕಳೆದೋಗುತ್ತೆ. ನನ್ಗಿರೋ ಭಯ ಏನಂದ್ರೆ, ಮೊದಲನೇ ಸಲನೇ ಹಿಂಗೆ, ಇನ್ನು 443 ಋತುಚಕ್ರ ಅನುಭವಿಸ್ಬೇಕಾ? ನಿಮಗೆಲ್ಲ ಮುಟ್ಟು ಅಂದ್ರೆ ಅಸಹ್ಯ, ಇದು ನನ್ ಪ್ರಾಬ್ಲಮ್ ಅಲ್ಲ. ಅಸಹ್ಯ, ದರಿದ್ರ, ಹೊಲ್ಸು, ಅದನ್ ಮುಟ್ಬೇಡ ಇದನ್ ಮುಟ್ಬೇಡ ಅಂತಾರಲ್ಲ ಅವ್ರದ್ದು. ನಮ್ ಪೂರ್ವಜರು ಕೆಲವೊಂದ್ ಪದ್ಧತಿಗಳನ್ನ ಮಾಡಿರೋದು ಆ ಸಮಯದಲ್ಲಿ ಪ್ರತಿ ಹೆಣ್ಮಕ್ಳಿಗೂ ವಿಶ್ರಾಂತಿ ಸಿಗ್ಬೇಕು, ಕಾಳಜಿ ಸಿಗ್ಬೇಕು ಅಂತ. ಆದ್ರೆ ಅದೇ ಪದ್ಧತಿಗಳು ಇವತ್ ಎಷ್ಟು ಭಯ ಹುಟ್ಟಿಸ್ತಿದಾವೆ. ನನ್ ಕ್ಲಾಸ್ಮೇಟ್ಸು ನನ್ ನೋಡಿ ನಗ್ತಿದ್ರು. ನಮ್ಮವ್ವ ನಮ್ಮಪ್ಪನ ಹತ್ರ ಏನೇನೋ ಹೇಳ್ಬೇಡ ಅಂತ ತಡದ್ಲು. ಯಾಕೆ ನಮ್ಮ ಅಪ್ಪನ ಹತ್ರ ಹೇಳೋದ್ ತಪ್ಪಾ? ಅಥವಾ ನಮ್ಮ ಅಪ್ಪಂಗೂ ಅಸಹ್ಯ ಅನ್ಸುತ್ತಾ?